ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷರು ಶ್ರೀ ವಿಜೇಂದ್ರರವರೇ ವಿರೋಧ ಪಕ್ಷದ ನಾಯಕರು ಶ್ರೀ ಆರ್ ಅಶೋಕ್ ಅವರೇ ಮಾಜಿ ಮುಖ್ಯಮಂತ್ರಿಗಳು ಸದಾನಂದ ಗೌಡ್ರೆ ಸಿಟಿ ರವಿ ಅವರೇ ಮಂಡ್ಯ ಜಿಲ್ಲೆಯ ಮೊದಲ ಭಾರತೀಯ ಜನತಾ ಪಕ್ಷದ ಶಾಸಕರು ಮಾಜಿ ಸಚಿವರು ನಾರಾಯಣಗೌಡ್ರೆ ಜನಾರ್ದನ್ ರೆಡ್ಡಿ ಅವರೇ ಶಿವರಾಮೇಗೌಡರವರೇ ಗೌಡರವರೇ ಗು ಅವರೇ ಮುನಿರತ್ನರವರೇ ಅವರೇ ಮಂಡ್ಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಅವರೇ ಮಂಡ್ಯ ಜಿಲ್ಲೆಯ ಅಸೆಂಬ್ಲಿ ನಮ್ಮ ರಾಜ್ಯದ ಚುನಾವಣೆಯ ಇನ್ಚಾರ್ಜ್ ಆಗಿ ಬಂದಿರುವಂತ ಗೌರವಾನ್ವಿತ ಶ್ರೀ ರಾಧಾಮೋಹನ್ ದಾಸ್ ಅಗರ್ವಾಲ್ ಜಿ ಅವರೇ ಮಂಡ್ಯ ಜಿಲ್ಲೆಯ ಅಸೆಂಬ್ಲಿ ಚುನಾವಣೆಯಲ್ಲಿ ಎಲೆಕ್ಷನ್ ಅಲ್ಲಿ ನಿಂತ ನಮ್ಮ ಅಭ್ಯರ್ಥಿಗಳು ಅಶೋಕ್ ಜಯರಾಮ್ ಹಾಗೂ ಮಂಡ್ಯ ಜಿಲ್ಲೆಯಿಂದ ನನಗೆ ಬೆಂಬಲ ಕೊಟ್ಟು ಪ್ರೀತಿಯಿಂದ ಇವತ್ತು ಮಂಡ್ಯದಿಂದ ಬಂದ ಎಲ್ಲ ನನ್ನ ಚೇತನ್ ಚೇತನ್ ಗೌಡ ಹಾಗೂ ಎಲ್ಲ ಗಣ್ಯರಿಗೂ ಎಲ್ಲ ಸದಸ್ಯರಿಗೂ ನನ್ನ ಆತ್ಮೀಯ ನಮಸ್ಕಾರಗಳನ್ನು ಅಗತ್ಯವಾಗಿ ಇವತ್ತಿನ ದಿನ ನನ್ನ ರಾಜಕೀಯ ಜೀವನದಲ್ಲಿ ಒಂದು ಮಹತ್ವ ಪಡ್ಕೊಂಡಿರುವಂಥ ಸುದಿನ ಅಂತ ನಾನು ಭಾವಿಸ್ತೀನಿ ಐದು ವರ್ಷಗಳ ಹಿಂದೆ ಒಂದು ಐತಿಹಾಸಿಕ ಗೆಲುವು ನನ್ನ ಕ್ಷೇತ್ರವಾದ ಮಂಡ್ಯದಲ್ಲಿ ನನಗೆ ಸಿಕ್ಕಿತ್ತು ಆ ಚುನಾವಣೆ ಆ ಸಂದರ್ಭ ಅದು ನಿಜಕ್ಕೂ ಎಂದೆಂದು ಮರೆಯುವಂಥದ್ದಿಲ್ಲ ಸಾಕಷ್ಟು ಶಕ್ತಿಯನ್ನ ನನ್ನ ಬೆಂಬಲಿಗರು ಮಂಡ್ಯ ಅಂಬರೀಷ್ ಅಭಿಮಾನಿಗಳ ಒಂದು ಬಳಗ ನನ್ನ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ನನಗೆ ಆವತ್ತಿನ ದಿನ ಸಹಕಾರ ಕೊಟ್ಟರು ಜೊತೆಗೆ ಭಾರತೀಯ ಜನತಾ ಪಕ್ಷವು ನನಗೆ ಬಾಹ್ಯ ಬೆಂಬಲವನ್ನು ಕೊಟ್ಟು ಸಾಕಷ್ಟು ಶಕ್ತಿಯನ್ನು ಸನ್ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಐದು ವರ್ಷದ ಹಿಂದೆ ಮೈಸೂರಿಗೆ ಬಂದ ಸಂದರ್ಭದಲ್ಲಿ ಆವತ್ತಿನ ದಿನ ನಾನು ಪಕ್ಷದಲ್ಲಿ ಇರಲಿಲ್ಲ ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡುತ್ತಿದ್ದೀನಿ ಆದ್ರೂ ಅವರು ನನ್ನ ಪರವಾಗಿ ಮತಗಳನ್ನ ಕೇಳಿ ಸಹಕಾರವನ್ನ ಅಂತ ಜನರಲ್ಲಿ ಪ್ರಚಾರ ಮಾಡಿದ್ದನ್ನ ನಾನು ಎಂದೆಂದಿಗೂ ಮರೆಯುವಂಥದ್ದಿಲ್ಲ ಅಂಬರೀಷ್ ಅವ್ರಿಗೂನು ಆವತ್ತಿನ ದಿನ ಅವರು ಸಲ್ಲಿಸಿರುವಂತ ಗೌರವ ಅವರ ಅಭಿಮಾನಿಗಳೆಲ್ಲರೂ ಇವತ್ತಿಗೂ ನೆನಪಿಟ್ಕೊಂಡಿದ್ದಾರೆ ಅಷ್ಟೇ ಅಲ್ಲ ಈ ಒಂದು ಐದು ವರ್ಷಗಳ ಪ್ರಯಾಣ ಪಾರ್ಲಿಮೆಂಟ್ ಅಲ್ಲಿ ನಾನು ಸಾಕಷ್ಟು ಕಲ್ತಿದ್ದೀನಿ ಸಾಕಷ್ಟು ಅನುಭವ ನನಗೂ ಆಗಿದೆ ಅಂಬರೀಷ್ ಅವರು ಇಪ್ಪತ್ತೈದು ವರ್ಷಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತವ್ರೆ ಸೊ ನಾವು ಆ ಒಂದು ದೃಷ್ಟಿಕೋನದಿಂದಾನೆ ರಾಜಕೀಯವನ್ನ ದೂರದಿಂದ ನೋಡ್ಕೊಂಡು ಬಂದವರು ಆದ್ರೆ ನಾನು ಪಾರ್ಲಿಮೆಂಟ್ಗೆ ಬಂದ ನಂತರ ನನಗೆ ಸಾಕಷ್ಟು ಒಡನಾಟ ನನಗೆ ಮಾರ್ಗದರ್ಶನ ಇವತ್ತು ಸದಾನಂದ ಗೌಡರು ನನ್ನ ಜೊತೆಯಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ ಸಾಕಷ್ಟು ಮಾರ್ಗದರ್ಶನ ಹಿರಿಯರು ಭಾರತೀಯ ಜನತಾ ಪಕ್ಷದ ನಾಯಕರಿಂದ ನನಗೆ ಸಿಕ್ಕಿದೆ ಇದೆಲ್ಲದಕ್ಕೂ ನಾನು ಇವತ್ತು ಧನ್ಯವಾದಗಳನ್ನ ನಾನು ಹೇಳಲೇಬೇಕು ಯಾಕೆಂದ್ರೆ ಅದೇ ನನಗೆ ಒಂದು ಸ್ಫೂರ್ತಿ ಒಂದು ಮಾರ್ಗದರ್ಶನವಾಗಿದೆ ಮುಖ್ಯವಾಗಿ ಹೇಳಬೇಕು ಅಂದ್ರೆ ನನ್ನ ಇನ್ಸ್ಪಿರೇಷನ್ ಅಂತ ಹೇಳೋಕ್ ಇಷ್ಟಪಡ್ತೀನಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಅವರ ನಾಯಕತ್ವ ಅವರ ಪರಿಕಲ್ಪನೆ ಅವರ ಕನಸುಗಳೇನಿವೆ ಒಂದೊಂದು ನಿಜಕ್ಕೂ ಒಂದೊಂದು ದಿನ ಅವರ ಒಂದು ಭಾಷಣ ನಾನು ಪಾರ್ಲಿಮೆಂಟ್ ಅಲ್ಲಿ ಕೇಳಿದಾಗ ಒಂದು ಹೊಸ ಸ್ಫೂರ್ತಿ ಹೊಸ ಒಂದು ತಿಳುವಳಿಕೆ ನನಗೆ ಸಿಕ್ಕಂಗೆ ಆಯ್ತು ಇವೆಲ್ಲ ಈ ಐದು ವರ್ಷಗಳು ಹಂತ ಹಂತವಾಗಿ ನಾನು ನೋಡ್ಕೊಂಡು ಬಂದಾಗ ಭಾರತೀಯ ಜನತಾ ಪಕ್ಷ ಸೇರುವುದೇ ಉತ್ತಮ ಒಂದು ನನ್ನ ಆಯ್ಕೆ ಅಂತ ನನ್ನ ಹಾಗೇನೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಬಂದಾಗ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳ ಇದ್ದಾಗ ನನಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟರು ನಾನು ಅವರು ಮುಖ್ಯಮಂತ್ರಿಯಾಗಿ ಚಾರ್ಜ್ ತಗೊಂಡ ನೆಕ್ಸ್ಟ್ ಡೇನೆ ಅವರು ಡೆಲ್ಲಿಯಲ್ಲಿ ಒಂದು ಸಭೆಯನ್ನು ಕರೆದಾಗ ಫಸ್ಟ್ ಕರೆದು ಕೇಳಿದ್ರು ನಿಮ್ಮ ಜಿಲ್ಲೆಯಲ್ಲಿ ಏನ್ ಸಮಸ್ಯೆ ಇದೆ ಹೇಳಿ ನಾನೆಲ್ಲ ಮಾಡ್ಕೊಡ್ತೀನಿ ಅಂತ ನಾನು ನನ್ನ ಜಿಲ್ಲೆಯ ಮೈಸೂಗರ್ ಕಾರ್ಖಾನೆ ಒಂದು ನೀವು ಅದನ್ನು ಏನಾದ್ರೂ ಮಾಡಿ ನೀವು ಓಪನ್ ಮಾಡಿಸಲೇಬೇಕು ಎಷ್ಟೋ ವರ್ಷಗಳಿಂದ ಸ್ಥಗಿತಗೊಂಡಿತ್ತು ಹೇಳಿದಾಗ ಅವರು ಒಂದು ದೃಢ ನಿರ್ಧಾರವನ್ನು ತಗೊಂಡು ಅಧಿಕಾರಿಗಳನ್ನ ಕರೆದು ಸಾಕಷ್ಟು ಸಭೆಗಳನ್ನ ಮಾಡಿ ಅದಕ್ಕೆ ಪೂರಕವಾಗಿ ಒಂದಷ್ಟು ಕ್ರಮಗಳನ್ನ ಅವರು ತಗೊಂಡ್ರು ಆನಂತರ ಶ್ರೀ ಬೊಮ್ಮಾಯಿ ಅವರು ಬಂದು ಅದಕ್ಕೆ ಐವತ್ತು ಕೋಟಿ ಅನುದಾನವನ್ನು ಕೊಟ್ಟು ಎಷ್ಟೋ ದಶಕಗಳಿಂದ ಬಂದಾಗಿದ್ದ ಮೈಸೂರು ಶುಗರ್ ಕಾರ್ಖಾನೆಯನ್ನ ಅವರು ತೆರೆಯುವಂತ ಒಂದು ಕೆಲಸವನ್ನ ಮಾಡಿದ್ರು ಇವತ್ತಿನ ದಿನ ಯಾರೇ ಬಂದು ಅದಕ್ಕೆ ಬೇರೆ ಬೇರೆ ಅವರು ಅದಕ್ಕೆ ಕ್ರೆಡಿಟ್ ನ ತಗೊಳ್ಳುವಂತ ಉದ್ಘಾಟನೆ ಆದ್ಮೇಲೆ ಮತ್ತೆ ಪುನರುದ್ಘಾಟನೆ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇದಕ್ಕೆ ಆನ್ಸರ್ ಜನನೇ ಕೊಡ್ಬೇಕಾಗತ್ತೆ ಯಾಕೆಂದ್ರೆ ನಮ್ಮ ಅವಧಿಯಲ್ಲಿ ಅಥವಾ ಬಿಜೆಪಿ ಸರ್ಕಾರ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕೊಟ್ಟಿರುವಂತ ಕೊಡುಗೆ ಏನಿದೆ ಅದು ಬಿಜೆಪಿ ಪಕ್ಷಕ್ಕೆ ಸೇರ್ಬೇಕೆ ಹೊರತು ಅದು ಬೇರೆ ಬೇರೆ ಅವರು ಬಂದು ಈಗ ಕ್ಲೇಮ್ ಮಾಡ್ತಿರೋದು ನಿಜಕ್ಕೂ ಸರಿ ಇಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ ಅಲ್ಲ ಒಂದು ನೇರವಾದ ಅಂದ್ರೆ ನುಡಿದಂತ ನಡಿ ನಡೆಯೋ ಒಂದು ನಾಯಕತ್ವ ಅಂದ್ರೆ ನಾನು ಕಂಡಿದ್ದು ಮೋದಿ ಮೋದಿಜಿ ಆ ನೇತೃತ್ವದಲ್ಲಿ ನಾವು ಈಗ ಅವರು ಹೇಳ್ತಾ ಇರೋದು ಅವರ ಕನಸು ಏನಿದೆ ಅದು ಎರಡ್ ಸಾವಿರದ ನಲ್ವತ್ತೇಳಕ್ಕೆ ಅಂದ್ರೆ ಸ್ವಾತಂತ್ರ್ಯ ಪಡೆದು ನೂರನೇ ವರ್ಷಕ್ಕೆ ನಮ್ಮ ದೇಶವನ್ನ ಯಾವ ರೀತಿ ಅವರು ನೋಡ್ತಾ ಇದ್ದಾರೆ ಆ ಕನಸಿಗೆ ನಾವೆಲ್ಲ ಕೈ ಜೋಡಿಸಿ ನಾವೆಲ್ಲ ಕಷ್ಟಪಟ್ಟು ನಮ್ಮ ದೇಶ ನಮ್ಮ ಸಮಾಜ ಒಳ್ಳೆ ರೀತಿಯಲ್ಲಿ ನಾವು ನಿರ್ಮಾಣ ಮಾಡಬೇಕು ಅನ್ನೋ ಒಂದೇ ಒಂದು ಆಸೆ ಇಟ್ಕೊಂಡು ನನಗೆ ನನ್ನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ ನೀವು ಸಾಕಷ್ಟು ಪ್ರಶ್ನೆಗಳನ್ನ ನಾನು ನನಗೆ ಇಷ್ಟು ತಿಂಗಳನ್ನು ನೀವು ಕೇಳ್ಕೊಂಡು ಬಂದ್ರಿ ಮಾಧ್ಯಮದವರುನು ನನ್ನ ಭವಿಷ್ಯಕ್ಕಿಂತ ನನ್ನ ಜಿಲ್ಲೆ ನನ್ನ ದೇಶ ನನ್ನ ರಾಜ್ಯ ಇದು ನನ್ನ ಉದ್ದೇಶ ಇಟ್ಕೊಂಡು ಇವತ್ತು ನಾನು ಅಧಿಕೃತವಾಗಿ ಭಾರತೀಯ ಜನತಾ ಪಕ್ಷವನ್ನು ಸೇರೋದು ನನಗೆ ಅತ್ಯಂತ ಹೆಮ್ಮೆ ಹಾಗೂ ಸಂತೋಷದ ವಿಷಯವಾಗಿದೆ ಮುಂದಿನ ದಿನಗಳಲ್ಲಿ ಪಕ್ಷದ ವತಿಯಿಂದ ಪಕ್ಷದ ಸದಸ್ಯರು ಪಕ್ಷದ ಕಾರ್ಯಕರ್ತರು ಹಿರಿಯ ನಾಯಕರು ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ನನಗೆ ಇರುತ್ತೆ ಅಂತ ನಾನು ಆಶಿಸ್ತೀನಿ ಹಾಗೆ ಮಾಧ್ಯಮದ ಮಿತ್ರರು ನೀವು ಈ ಐದು ವರ್ಷಗಳ ಕಾಲ ನನಗೆ ಸಾಕಷ್ಟು ಮೀಡಿಯಾ ಸ್ಪೇಸ್ನ ಕೊಟ್ಟಿದ್ದೀರಾ ಅದಕ್ಕೆ ನಿಮ್ಮ ಬೆಂಬಲಕ್ಕೆ ನಿಮಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತೀಯ ಜನತಾ ಈ ಒಂದು ಪಕ್ಷವನ್ನ ಸೇರ್ಪಡೆಗೊಂಡು ರಾಷ್ಟ್ರಕ್ಕೋಸ್ಕರವಾಗಿ ನಾನು ಈ ಪಕ್ಷವನ್ನ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಪಕ್ಷವನ್ನ ಸೇರಿರುವಂತ ಎಲ್ಲ ನಾಯಕರಿಗೆ ಮತ್ತು ಸೇರ್ಪಡೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರಿಗೆ ವಿರೋಧ ಪಕ್ಷದ ನಾಯಕರಿಗೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಸದಾನಂದ ಗೌಡ್ರ ಅವರಿಗೆ ಸಿ ರೆಡ್ಡಿ ಅವರಿಗೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ ಇನ್ನು ವೇದಿಕೆ ಮೇಲೆ ಇರುವಂತಹ ಎಲ್ಲ ಜನಾರ್ದನ್ ರೆಡ್ಡಿ ಅವರಿಗೆ ಎಲ್ಲರಿಗೂ ಒಟ್ಟಾಗಿ ನಾನು ಧನ್ಯವಾದಗಳನ್ನ ಸೇರಿಸ್ತಾ ಇವತ್ತು ಪಕ್ಷವನ್ನು ಸೇರ್ಪಡೆಗೊಂಡಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ